ಇಂದಿನ ಕೆಪಿಎಸ್ಸಿ ನಡೆಸಿದ ಪರೀಕ್ಷೆಯಲ್ಲೂ ಕೂಡ ನಡೀತಾ ಅವ್ಯವಹಾರ. ಪರೀಕ್ಷೆ ಆರಂಭಕ್ಕೂ ಮುನ್ನವೇ ಪ್ರಶ್ನೆ ಪತ್ರಿಕೆ ಸೋರಿಕೆ. ಪ್ರಶ್ನೆ ಪತ್ರಿಕೆ ಸೋರಿಕೆ ಆರೋಪ ಮಾಡ್ತಿದ್ದಾರೆ ಅಭ್ಯರ್ಥಿಗಳು. ಹಲವು ಅನುಮಾನ, ಹಲವು ಗೊಂದಲದ ಮಧ್ಯೆ ಪರೀಕ್ಷೆ. ಕೆಪಿಎಸ್ಸಿ ಆಯೋಜನೆ ಮಾಡಿರುವ KAS ಪರೀಕ್ಷೆ. KAS ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಲೀಕ್ ಆರೋಪ. ಬಳ್ಳಾರಿಯ ಪರೀಕ್ಷಾ ಸೆಂಟರ್ ಅಲ್ಲಿ ಪ್ರಶ್ನೆ ಪತ್ರಿಕೆ ಸೀಲಿಂಗ್ ಓಪನ್ ಇದ್ದ ಆರೋಪ. ಸ್ವತಃ ಪರೀಕ್ಷೆ ಬರೆದ ಅಭ್ಯರ್ಥಿಗಳಿಂದ ಆರೋಪ.
ಇದೆ.
ಪ್ರಾಬ್ಲಮ್ ಏನಾಗಿದೆ sir?
Question paper already open ಬಂದಿದೆ ಸರ್ ರೂಮ್ ಅಲ್ಲಿ.
ಎಲ್ಲಿ ಎಕ್ಸಾಮ್ ಬರ್ದಿ ಸರ್?
ನಾವು Ballari Saint John school high school ಅಂತ, room number 18.
Okay okay, room number 18.
So ನಮ್ಗೆ ಇಲ್ಲಿ ಸ್ವಲ್ಪ ನೀವು ಸಪೋರ್ಟ್ ಮಾಡ್ಬೇಕು ಸರ್. ಇಲ್ಲಿ ನಾವೆಲ್ಲ ಹುಡುಗರು ನೆರೆದೀವಿ.
ಓಕೆ,
ಸ್ವಲ್ಪ ಮೀಡಿಯಾದವರಿಗೆ ಅವರಿಗೆ ಇಲ್ಲಿ ನೀವು ಲೋಕಲ್ ಕನೆಕ್ಟ್ ಮಾಡಬಹುದು ಸ್ವಲ್ಪ ಸಾಧ್ಯ ಆದಾಗ.
100% ಮಾಡ್ತೀನಿ ಮಾಡ್ತೀನಿ ಸರ್, ಮಾಡ್ತೀನಿ. ಇವಾಗ ಕ್ವಶನ್ ಪೇಪರ್ ಓಪನ್ ಆಗಿತ್ತಲ್ಲ,
ಹಾ, ಕ್ವಶನ್ ಪೇಪರ್ ಆಲ್ರೆಡಿ ಓಪನ್ ಆಗಿದೆ ಸರ್. ಈಗ ಆಲ್ರೆಡಿ ಅಷ್ಟು ಹುಡುಗರೆಲ್ಲ ಇಲ್ಲ ಅಪೋಸ್ ಮಾಡೋಕೆ ಸರ್.
ಅಪೋಸ್ ಮಾಡ್ತೀರಲ್ಲ,
ಹಾ, ಮಾಡ್ತಾ ಇದೀವಿ ಸರ್.
ಮಾಡಿ ಕಂಪ್ಲೇಂಟ್ ಮಾಡೋಣ. ಅದು ರೀ ಎಕ್ಸಾಮ್ ಆಗ್ಬೇಕಷ್ಟೇ. ಅದು ಎಲ್ಲ ಕಡೆ ಈ
ಹೌದು ಹೌದು ಸರ್. ಈಗ ನಾವು ವಿಡಿಯೋ ಆಯ್ತು ಮಾಡ್ತಾ ಇದ್ದೇವೆ. ನಾವು ಸ್ವಲ್ಪ ನಿಮ್ಗ ಇದ್ರಾಗ ಹಾಕ್ಬಿಡ್ತೀವಿ ನೋಡ್ರಿ. ಸ್ವಲ್ಪ ನಮ್ ಮೀಡಿಯಾ ಹೆಲ್ಪ್ ಮಾಡಿ ಸರ್ ಇಲ್ಲಿ ನಮ್ಗ.
ಕಳ್ಸ್ಕೊಡಿ ಕಳ್ಸ್ಕೊಡಿ ಸರ್. ಆಯ್ತು, ನನಗೆ ಕಳ್ಸ್ಕೊಡಿ.
ಆಗ್ತದವ್ರೆ. ಶ್ರೀಕಾಂತ್.
ಹಾಂ, ಹೇಳಿ ಹೇಳಿ.
ನಾ ವಿಶ್ವ ಇದ್ದೀನ್ರಿ, ಪ್ರಶಾಂತ್ ಅವ್ರ ಫ್ರೆಂಡ್.
ಹಾಂ, ಹೇಳಿ ಹೇಳಿ ಸರ್, ಹೇಳಿ ಸರ್.
ಅದು ಏನಾಗತ್ತೆ, ಕ್ವಶನ್ ಪೇಪರ್ ಔಟ್ ಆಗಿ ಬಂದೈತೆ, ಓಪನ್ ಆಗೈತೆ, ಸೀಲ್ ಓಪನ್ ಆಗೈತೆ.
ಓಕೆ, ಹಾಂ,
ಹುಡುಗರು ಅಬ್ಜೆಕ್ಷನ್ ಮಾಡ್ರಿ ಇಮಿಡಿಯೇಟ್ಲಿ.
ಓಕೆ,
ಅವಾಗ ಅವ್ರ ಏನಂದ್ರು, ಮೇಡಮ್ ಇಲ್ರಿ ನೀವು ಎಕ್ಸಾಮ್ ಬರೀರಿ ಅಂತ.
ಹಾಂ
ಅವಾಗ ಸರ್ಕಲ್ ಇನ್ಸ್ಪೆಕ್ಟರ್ ಒಬ್ರು ಬಂದ್ರು.
ಹಾಂ
ಸರ್ಕಲ್ ಇನ್ಸ್ಪೆಕ್ಟರ್ ಬಂದು ಏನ್ ಹೇಳಿದ್ರು, ಇಲ್ರಿ ನೀವು ಎಕ್ಸಾಮ್ ಬರೀರಿ, ಈಗ ಗ್ರೀವಿಯನ್ಸ್ ಏನದ ನಾವು ಆಮೇಲೆ ನೋಡ್ತೀವಿ.
ಹಾಂ,
ಇಲ್ರಿ ಸರ್, ಓಪನ್ ಆಗಿ ಬಂದ ಕ್ವಶನ್ ಪೇಪರ್ ಅಂದ್ರು ಕೇಳ್ತಾ ಇಲ್ಲ.
ಓಕೆ
ಇವಾಗಿಲ್ಲ ನಾವು ನೀವು ಈಗ ನೀವು ಬರೀರಿ ಮತ್ತೆ ನಾವು ಆಮೇಲೆ ನೋಡ್ತೀವಿ ಅಂತಾರ.
ಓಕೆ ಓಕೆ,
ಅದಾಗಲ್ಲ ಅಂತ ನಾವ್ ಅಂತ ಇದೀವಿ. ಸ್ವಲ್ಪ ಮೀಡಿಯಾದವ್ರಿಗೆ ಕಳಿಸ್ತೀರಾ ಅಲ್ಲಿ Saint John school beside Saibaba temple.
ಸರಿ ಆಯ್ತು ಸರ್, ಕಳ್ಸ್ಕೊಡ್ತೀನಿ.
Saint John school beside Saibaba temple.
Ballari ಅಲ್ವಾ?
ಹಾ, Ballari, Ballari, room number 18 and 19, specifically 18.
okay, ಸರಿ ಸರಿ, ಈಗಲೇ ಕಳ್ಸ್ಕೊಡ್ತೀನಿ ನೋಡಿ.
ಹಾ, ಅರ್ಜೆಂಟ್.
ಹ್ಞೂ, ಸರಿ ಸರ್, ಆಯ್ತು.
ಎಲ್ರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂದರೆ KAS exams ಇತ್ತು. ಬೆಳಗ್ಗೆ ಬಂದು ಮಾಡಿರೋ ಒಂದು ಫಸ್ಟ್ ಪೇಪರಲ್ಲಿ ಈ ಬಾಗಲಕೋಟೆ ಮತ್ತು ಬಳ್ಳಾರಿಯಲ್ಲಿ ಅನೇಕ ಕಡೆ ಏನಪ್ಪ ಅಂದರೆ ಕ್ವಶನ್ ಪೇಪರು ಸೀಲ್ ಓಪನ್ ಆಗಿದೆ. ನಾನು ಮೊದಲೇ ಸರ್ಕಾರಕ್ಕೆ ಹೇಳಿದ್ದೆ, KPSCಗೂ ಹೇಳಿದ್ದೆ, ಈ ಒಂದು ಕ್ವಶನ್ ಪೇಪರು ಒಂದು ತಿಂಗಳು 1.5 ತಿಂಗಳು ಕ್ವಶನ್ ಪೇಪರ್ ಮುಂಚೆನೇ ತಯಾರು ಮಾಡಿದ್ರೆ ಈ ಸ್ಟೂಡೆಂಟ್ಸ್ಗೆ ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ ಬರೀತಾ ಇದ್ದಾರೆ ಅವರಿಗೆಲ್ಲ ಅನ್ಯಾಯ ಆಗ್ತಾ ಇದೆ. ಈ ಕೂಡಲೇ ಈ ಒಂದು KAS ಎಕ್ಸಾಮ್ನ ರೀ ಎಕ್ಸಾಮ್ಸ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಇವರು 1.5 ತಿಂಗಳು ಮುಂಚೆನೇ ಕ್ವಶನ್ ಪೇಪರ್ ರೆಡಿ ಮಾಡಿಕೊಂಡು ಎಕ್ಸಾಮ್ಸ್ ನಡೆಸಿದ್ದಾರೆ. ಅಂದರೆ ಬೇಜಾನ್ ಸೆಂಟರಲ್ಲಿ question paper seal open ಆಗಿದೆ ಅಂದರೆ ಆ ಕ್ವಶನ್ ಪೇಪರ್ ಲೀಕ್ ಆಗಿದೆ ಅಂತ ಹೇಳಿ ದಯವಿಟ್ಟು ಈ ಕೂಡಲೇ ನಾವು ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘದ ಕಡೆಯಿಂದ ನಾನು ಕಾಂತಕುಮಾರ್ ಮಾತಾಡ್ತಾ ಇರೋದು. ದಯವಿಟ್ಟು ನಾನು ಸರ್ಕಾರಕ್ಕೆ ಮತ್ತು ಮೀಡಿಯಾದವ್ರಿಗೆ ಹೇಳೋದು, ಈ ಒಂದು ಇಶ್ಯೂನ ದಯವಿಟ್ಟು ನಾವು ಸೀರಿಯಸ್ ಆಗಿ ತಗೊಂಡು ಪ್ರಾಮಾಣಿಕರಿಗೆ ನ್ಯಾಯ ಕೊಡಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ, ಈ 2017 ನೋಟಿಫಿಕೇಶನ್ ಆಗಿರೋದು ಲಾಸ್ಟ್ ನೋಟಿಫಿಕೇಶನ್ನು. 6-7 ವರ್ಷದಿಂದ ಈ ಎಕ್ಸಾಮ್ಸ್ ಬರೆಯೋದಕ್ಕೆ ಕಾಯ್ಕೊಂಡಿದ್ದಾರೆ. ದಯವಿಟ್ಟು ಪ್ರಾಮಾಣಿಕ ಸ್ಟೂಡೆಂಟ್ಸ್ಗೆ ಒಂದು ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಈ ಕೂಡಲೇ ಸರ್ಕಾರ ಈ ಒಂದು ಗಮನ ತಗೊಂಡು ಈ KAS ಎಕ್ಸಾಮ್ನ ರೀ ಎಕ್ಸಾಮ್ಸ್ ಮಾಡಬೇಕಂತ ಕೇಳ್ತಾ ಇದ್ದೀನಿ. Thank you so.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.